ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ರನ್ನರ್ ಅಪ್ ಆದ ರಜತ್ ಹೊರಗೆ ಬಂದ್ಮೇಲೆ ಹರಿದಾಡ್ತಿದ್ದ ರೂಮರ್ಸ್ಗೆ ಖಡಕ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಮಾಜಿ ಗೆಳತಿ ಜೊತೆಗಿನ ಫೋಟೋ ಬಗ್ಗೆ ಏನ್ ಹೇಳಿದ್ರು ರಜತ್ ಕಿಶನ್ ನೋಡಿ ಇಲ್ಲಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ರಗಡ್ ಆಗಿದ್ದ ರಜತ್ ದೊಡ್ಡ ಮನೆಯಲ್ಲಿ ತನ್ನದೇ ಶೈಲಿಯಲ್ಲಿ ಆಟವಾಡಿದ್ರು. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟರು, ಫೈನಲ್ ವೇದಿಕೆ ಏರಿದ್ರು, ಸೆಕೆಂಡ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಜತ್, ಹನುಮಂತ ಸೈಲೆಂಟ್ ಆಗಿಯೇ ಕಪ್ ಗೆದ್ದುಕೊಂಡು ಹೋದ ಅಂದ್ರು. ಇಲ್ಲಿ ಯಾವ ಸಿಂಪತಿ ಕೂಡ ವರ್ಕ್ ಆಗಲ್ಲ, ಅವನಿಗೆ ಆ ಸಾಮರ್ಥ್ಯ ಇದೆ, ಅದಕ್ಕೆ ಆತ ಗೆದ್ದಿದ್ದಾನೆ ಎಂದ್ರು. ಸುದ್ದಿಗೋಷ್ಠಿಯ ಕೊನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದ ವೇಳೆ ಹೊರಗೆ ತನ್ನ ಬಗ್ಗೆ ಹರಿದಾಡುತ್ತಿದ್ದ ರೂಮರ್ಸ್ ಬಗ್ಗೆಯೂ ರಜತ್ ಕಿಶನ್ ಮಾತನಾಡಿದ್ದಾರೆ. ಮಾಜಿ ಗರ್ಲ್ ಫ್ರೆಂಡ್ ಜೊತೆ ಇರುವ ರಜತ್ ಕಿಶನ್ ಫೋಟೋ ವೈರಲ್ ಆಗಿತ್ತು. ಇದೇ ವಿಚಾರಕ್ಕೆ ರಜತ್ ಪತ್ನಿಗೆ ಕೆಲ ಟ್ರೋಲ್ ಪೇಜ್ನವರು ಬ್ಲಾಕ್ ಮೇಲ್ ಮಾಡಿದ್ರು. ಬಳಿಕ ರಜತ್ ಪತ್ನಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಈ ವಿವಾದದ ಬಗ್ಗೆ ರಜತ್ ಮಾತನಾಡಿದ್ದಾರೆ. ನನ್ನ ಬಗ್ಗೆ ಹರಿದಾಡ್ತಿರುವ ಸುದ್ದಿ ಬಗ್ಗೆ ನಾನು ಮಾತನಾಡ್ತಿದ್ದೇನೆ. ಯಾವುದೇ ವಿಚಾರ ಏನೇ ಇರಲಿ, ಒಳ್ಳೆಯದ್ದು ಕೆಟ್ಟದ್ದು ಎಲ್ಲದಕ್ಕೂ ನನ್ನ ಬಳಿ ಸ್ಪಷ್ಟನೆ ಕೇಳಿ ಎಂದಿದ್ದಾರೆ. ರಜತ್ ಖಡಕ್ ಆಗಿ ಉತ್ತರ ಕೊಟ್ಟಿದ್ದಾರೆ. ನನ್ನ ಎಕ್ಸ್, ನನ್ ಲೈಫ್, ನನ್ ಹೆಂಡತಿ, ಅದು ನನ್ನ ಪರ್ಸನಲ್, ನಾನ್ ನೋಡ್ಕೋತೀನಿ ಎಂದು ನಟ ರಜತ್ ಖಡಕ್ ಆಗಿ ಹೇಳಿದ್ದು ಟ್ರೋಲರ್ಗಳ ಬಾಯಿ ಮುಚ್ಚಿಸಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ಫಿನಾಲೆ ಸ್ಟೇಜ್ ಏರಿ ನಿರಾಸೆ ಆಗಿದ್ದಾರೆ. ರಜತ್ ಎರಡನೇ ರನ್ನರ್ ಅಪ್ ಆಗಿದ್ದಾರೆ. ಬಿಗ್ ಬಾಸ್ ಕಪ್ ಗೆದ್ದುಕೊಂಡೇ ಮನೆಯಿಂದ ಹೊರಗೆ ಹೋಗೋದು ಅಂತಿದ್ದ ರಜತ್ ಕನಸು ನುಚ್ಚು ನೂರಾಗಿದೆ. ರಜತ್ ಈ ಸೀಸನ್ನ ಗೇಮ್ ಚೇಂಜರ್ ಎಂದು ಸುದೀಪ್ ಕೊಂಡಾಡಿದ್ರು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭದಿಂದಲೂ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಗಲಾಟೆ ಗದ್ದಲದ ನಡುವೆ ಮಸ್ತ್ ಮನರಂಜನೆ ಕೂಡ ನೀಡಿದೆ. ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದವರು ದೊಡ್ಡ ಮನೆಯಲ್ಲಿ ಅಬ್ಬರದ ಆಟವಾಡಿದ್ರು. ಐವತ್ತನೇ ದಿನಗಳ ಬಳಿಕ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದರು ರಜತ್ ಕಿಶನ್. ಐವತ್ತು ದಿನಗಳ ಕಾಲ ಪೂರೈಸಿದ್ದ ಬಿಗ್ ಬಾಸ್ ಮನೆಗೆ ಬಂದಿದ್ದ ರಜತ್ ಸಖತ್ತಾಗಿಯೇ ಆಟವಾಡಿದ್ರು. ಹನುಮಂತು ಕೂಡ ತನ್ನದೇ ಸ್ಟೈಲ್ ನಲ್ಲಿ ಆಟವಾಡ್ತಾ ಫಿನಾಲೆ ವೇದಿಕೆ ಏರಿದ್ರು. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ ದೊಡ್ಡ ಮನೆಗೆ ರಗಡ್ ರಜತ್ ಎರಡನೇ ರನ್ನರ್ ಅಪ್ ಆದ್ರು. ಸ್ನೇಹಿತರೆ, ರಜತ್ ಅವರ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.